ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. navodaya vidyalaya ಪ್ರವೇಶ ಪರೀಕ್ಷೆಗೆ ಕೋಚಿಂಗ್ ನೀಡಿದ ಶಿಕ್ಷಕ ವಿ ಎಸ್ ಎನ್ ರವರು ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ನೀಡಿದರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ navodaya vidyalaya ಪ್ರವೇಶಕ್ಕೆ ಪೂರಕವಾದ ಎಲ್ಲ ವಿಷಯಗಳ ಬೋಧನೆಯನ್ನು ಶಿಕ್ಷಕ ವಿ ಎಸ್ ಎನ್ ನೀಡಿದ್ದು, ಎಲ್ಲ ವಿದ್ಯಾರ್ಥಿಗಳು ಪರೀಕ್ಷೆಗೆ ಸಜ್ಜಾಗಿದ್ದು, ಸದರಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಚೇಳೂರಿನ ಮಾನಸ ಕಾಲೇಜು ಪ್ರಾಂಗಣದಲ್ಲಿರುವ ಶ್ರೀ ವಿದ್ಯಾ ಗಣಪತಿಗೆ ಪೂಜೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಕ ವಿ ಸತ್ಯನಾರಾಯಣರವರು ಮಾತನಾಡಿ, ಹಲವಾರು ವರ್ಷಗಳಿಂದ navodaya vidyalaya ಪ್ರವೇಶ ಪರೀಕ್ಷೆಗೆ ಬೋಧನೆ ನೀಡಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಶ್ರಮಿಸಿದ್ದೇನೆ. ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳು ಸಹ ಇದರ ಸದುಪಯೋಗ ಪಡಿಸಿಕೊಂಡಿದ್ದಾರೆ ಎಂದರಲ್ಲದೆ, ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಲು ಕೊಠಡಿ ಸೌಲಭ್ಯವನ್ನು ಉಚಿತವಾಗಿ ನೀಡಿದ ಮಾನಸ ಕಾಲೇಜು ಆಡಳಿತ ಮಂಡಳಿ ಕಾರ್ಯದರ್ಶಿ ಟಿ ಪಿ ಅಶೋಕ್ ರವರಿಗೆ ಆಭಾರಿಯಾಗಿದ್ದೆಂದು ತಿಳಿಸಿದರಲ್ಲದೆ, ಇದೇ ಸಂದರ್ಭದಲ್ಲಿ ಟಿ ಪಿ ಅಶೋಕ್ ರವರಿಗೆ ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು ಮತ್ತು ದೀಪಸ್ತಂಭಗಳನ್ನು ಕೊಡುಗೆಯಾಗಿ ನೀಡಲಾಯಿತು. ಇದೇ ವೇಳೆ ವಿ ಎಸ್ ಎನ್ ರವರಿಗೆ ಪೋಷಕರು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಚೇಳೂರು ಶ್ರೀ ಸತ್ಯಸಾಯಿ ಸೇವಾ ಸಮಿತಿಯ ಕನ್ವೀನರ್ ಶ್ರೀನಿವಾಸ್ ವಿ, ಮಹಿಳಾ ಪ್ರತಿನಿಧಿ ಸೌಮ್ಯ, ಮಂಜುಳಾ ಮತ್ತಿತರರು ಉಪಸ್ಥಿತರಿದ್ದರು.
ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ.
ಸಾವಿರ ಆರು ಸಾವಿರ ಬಾಡಿಗೆ ಕೇಳ್ತಾರೆ. ಇಲ್ಲಿ ಇಷ್ಟು ಪ್ಲೇಸ್ ಬಿಟ್ಕೊಟ್ಟಿದ್ದಾರೆ ನಮಗೆ, ಅರ್ಥ ಆಗ್ತಿದೆ. ಎಷ್ಟು ವರ್ಷ ಆದ್ರೂ ಮಾಡ್ಕೊಳ್ಳಿ ಸರ್ ನೀವು ಟ್ಯೂಷನ್ನು ಅಂತ. ಅದು ನಿಮ್ಮ ಅದೃಷ್ಟ, ಅವ್ರು ನಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ಆಪರ್ಚುನಿಟಿ ಜೊತೆಗೆ ಒಂದು ಕೊಡುಗೆ. ನಾನು ಪದೇ ಪದೇ ಕೇಳ್ತಾ ಇರ್ತೀನಿ ಸಾರ್ನ, ಇಲ್ಲ ಸರ್ ನಿಮ್ಮ ಸ್ಕೂಲಿಗೆ ನಾವೇನಾದ್ರು ಮಾಡ್ತೀವಿ, ಬೇಡ ಬೇಡ ಆರಾಮಾಗಿರಿ ಸರ್, ನಾವು ಟ್ಯೂಷನ್ ಮಾಡಿ ಮಕ್ಕಳಿಗೆ. ಅಂದರೆ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಪ್ರೋತ್ಸಾಹಕ್ಕೆ ನಾವೆಲ್ಲರೂ ಚಿರಋಣಿ. ಹಾಗಾಗಿ ಜೊತೆಗೆ ಅವ್ರು ಈ ಇಲ್ಲಿದ್ದಾರಲ್ಲ ಹೆಣ್ಮಕ್ಳು ಇದ್ದಾರಲ್ಲ, ಅವ್ರ ಬಗ್ಗೆ ಎಷ್ಟು ಕೇರ್ ತಗೊಂತಾರೆ ಅಂತ ನಾನು ನೋಡ್ತಾನೆ ಇರ್ತೀನಿ. ಇಲ್ಲಿ ನಿಂತ್ಕೊತಾರೆ, ಅಲ್ಲಿ ಹೋಗ್ತಾರೆ. ಆದರೆ ನಾವೇನು ಹೇಳಿದ್ರು ಆ ಮಕ್ಳು ಕೇಳೋ ಮಟ್ಟದಲ್ಲಿ ಕೆಲವ್ರು ಇರಲ್ಲ, ಕೆಲವ್ರು ಕೇಳ್ತಾರೆ. ಅರ್ಥ ಆಗ್ತಿದೆ. ಹೆಣ್ಣು ಮಕ್ಳದ್ದು ಹೆಂಗಂದ್ರೆ ಆ ಜೀವನ ಅವ್ರಿಗೆ ಗೊತ್ತಿಲ್ಲ ಪಾಪ. ಇನ್ನು ಈಗ ಹೆಂಗಂದ್ರೆ ಒಂದು ಬಟ್ಟೆ ಥರ ಅವ್ರದ್ದು, ಅಥವಾ ಬಾಳೆ ಎಳೆ ಅಂತಾರಲ್ವ ಆ ಥರದ್ದು. ಆ ಬಾಳೆ ಎಳೆ ಬಂದು ಮುಳ್ಳಿನ ಮೇಲೆ ಬಿದ್ದರೆ ಅರ್ಧೋಗೋದು ಯಾವುದು? ಬಾಳೆ ಎಳೆನೇ. ಅಥವಾ ಆ ಮುಳ್ಳು ಬಂದು ಬಾಳೆ ಎಳೆ ಮೇಲೆ ಬಿದ್ರೂ ಅರ್ಧೋಗೋದು ನಿಮ್ಮ ಜೀವನನೇ. ಹಾಗಾಗಿ ಅವ್ರ ಬಗ್ಗೆ ಭಾರಿ ಕೇರ್ ತಗೊಂತಂದ್ರೆ ಹೆಣ್ಣು ಮಕ್ಕಳಿಗೆ ಸೇಫ್ಟಿ ಅಂದರೆ ನಂಬರ್ ಒನ್ ಸ್ಕೂಲ್ ಇದೆ ನನಗೆ ನನಗೆ ಗೊತ್ತಿರ್ತಕ್ಕಂಥ ಪ್ರಕಾರ. ಹಾಗಾಗಿ ನೀವು ನಿಮ್ಮ ಮಕ್ಕಳನ್ನು ಸೇಫ್ಟಿ ವಿಚಾರದಲ್ಲಿ ಅಥವಾ ಎಜುಕೇಷನ್ ವಿಚಾರದಲ್ಲಿ ನೋಡಬೇಕಾದ್ರೆ ಫಸ್ಟ್ ಚಾಯ್ಸು ಈ ಶಾಲೆ ಕೊಡಬೇಕಾಗುತ್ತೆ ನೀವು, ಅರ್ಥ ಆಗ್ತೀವಿ. ನೆಕ್ಸ್ಟು ಇಷ್ಟು ಜನ ಮಕ್ಕಳನ್ನ ನನ್ನ ಮೇಲೆ ನಂಬಿಕೆ ಇಟ್ಟು ಕಳಿಸಿರೋದಕ್ಕೆ ನಿಮ್ಮೆಲ್ಲ ಪೋಷಕರಿಗೆಲ್ಲ ಧನ್ಯವಾದಗಳು. ಈಗ ನಮ್ಮ ಏಯ್!
ನಿಮ್ಗೆ ಹೇಳ್ತಾ ಇರೋದು, ಕೂತ್ಕೊಳ್ಳಿ. ಏಯ್, ನೀನ್ಯಾರ ಇರು, ಇವನ್ಯಾರ?
ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸುಮಾರು ಒಂದು ಎಂಟು ತಿಂಗಳ ಕಾಲ ಟ್ಯೂಷನ್ ನಡೆದಿರುತ್ತೆ ಸುದೀರ್ಘವಾಗಿ. ಬಟ್ ಈ ಸಾರಿ ಮಧ್ಯದಲ್ಲೆಲ್ಲೋ ಒಂದು ಮೂರ್ನಾಲ್ಕು ದಿನ ರಜಾ ಕೊಟ್ಟಿದ್ದರು ಸಾರು,
ಮಳೆ ಮಳೆ ಪ್ರಭಾವ.
ಹಾಂ ಹಾಂ ಮಳೆ ಕಾರಣದಿಂದ. ನನಗೆ ತಿಳಿದ ಮಟ್ಟಿಗೆ ಸಾರ್ ಬಂದಿಲ್ಲಿ ಒಂದು ಆರು ಆರ ಏಳು ಸರ್ ಆರು ವರ್ಷ ಕಂಪ್ಲೀಟ್ ಆಯಿತು.
ಆರು ವರ್ಷ.
ಆರು ವರ್ಷದಿಂದ ಸಾರ್ ಪಾಠ ಮಾಡ್ತಾಯಿದ್ದಾರೆ. ದೇವರು ಅವ್ರಿಗೆ ಯಾವ ವರ ಕೊಟ್ಟವರು ಇಲ್ಲ, ದೇವರು ಯಾವ ದೇವರು ಅವ್ರಿಗೆ ಒಲವು ಕೊಟ್ಟಿದ್ದಾರೋ ಗೊತ್ತಿಲ್ಲ. ಯಾಕಂದರೆ ಬೆಳಗ್ಗೆ ಹತ್ತುವರೆಗೆ ಹೋಗ್ಬೇಕು ಅಂದರೆ ಸಾರ್ ಒಂಬತ್ತುವರೆ ಇಲ್ಲಿ ತರಕಾರಿ ಎತ್ಕೊಂಡು ಬೈಕ್ ಹಾಕ್ಕೊಂಡು ನನಗೆ ಸದಾ ಲಿಟ್ಲ್ ಬಿಟ್ವೀನಲ್ಲಿ ನಾನು ಸಾರ್ ಕಾಣ್ತೀವಿ. ಹತ್ತು ಗಂಟೆ ಹತ್ತುವರೆಗೆ ಅಲ್ಲಿ ಕ್ಲಾಸ್ ಸ್ಟಾರ್ಟ್ ಆದರೆ ನಾಲ್ಕು ಗಂಟೆವರೆಗೂ ಅಲ್ಲಿ ಕ್ಲಾಸ್ ಮಾಡಿ ಅಲ್ಲಿ ಮುಗಿಸ್ಕೊಂಡು ಕ್ಲಾಸಸ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಐದಕ್ಕೆ ಬಂದರೆ ಏಳು ಗಂಟೆವರೆಗೂ ಸುಮಾರು ಒಂದು two hours, five to six, six to seven ಅಲ್ಲಿ ನಿಲ್ತ್ಕೊಂಡು ಪಾಠ ಮಾಡಿ ಇಲ್ಲಿ ನಿಲ್ತ್ಕೊಂಡು ಪಾಠ ಮಾಡ್ತಾರೆ. ನಾನು ಆರು ವರ್ಷದ ಹಿಂದೆ ಹೆಂಗೆ ನೋಡಿದ್ದೀನೋ ನವೇಡೆ ಇವತ್ತು ನೋಡಿದ್ರೂ ಅದೇ ಎನರ್ಜಿ ಆಗಿದೆ. ಬಟ್ ಏನು ಅಂದರೆ navodaya ಸ್ಕೂಲವರು ಕೂಡ, ಈ navodaya ಸೆಂಟ್ರಲ್ ಗೌರ್ಮೆಂಟ್ ಸ್ಕೂಲ್ ಇದೆಯಲ್ಲ, ಅಲ್ಲಿರೋರು ಕೂಡ ಬಂದು ಪಾಠ ಮಾಡಿದ್ರೆ ಇಷ್ಟು ಜನ ಸೆಲೆಕ್ಟ್ ಆಗ್ತಾರೆ ಇಲ್ಲ ನನಗೆ ಗೊತ್ತಿಲ್ಲ. ಅವರೇ ಪ್ರಿಂಟ್ ಮಾಡಿ ಅವರೇ ಮಾಡೋ ಬುಕ್ ಅವರೇ ಮಾಡೋ ಎಕ್ಸಾಮ್ ಕೂಡ ನಮ್ಮಲ್ಲಿ ಸ್ಟಾರ್ಟಿಂಗ್ ಬಂದಾಗ ಏಳು ಸೀಟ್ ಬಂದಿತ್ತು. ನಾನು ಏಳು ಸೀಟ್ ಬಂದಿತ್ತು, ಸಾರ್ ನನಗೆ ವಾಟ್ಸಪ್ಗೆ ಹಾಕಿದ್ರು ಏಳು ಸೀಟ್ ಬಂದಿದೆ ಅಂತ. ನಾನೇನು ತುಂಬ ಖುಷಿ ಆದೆ, ಸಾರ್ ಏನು ಅಷ್ಟು ಖುಷಿ ಆಗಲಿಲ್ಲ. ಏನು ಸರ್ ಅಂದರೆ, ಇಲ್ಲ ಸರ್ ಹತ್ತರ ಮೇಲೆ ಬರಬೇಕಿತ್ತು, ಸೆಕೆಂಡ್ ರೌಂಡ್ ಇದೆ ನೋಡೋಣ ಸರ್ ಅಂದರು. ಸೆಕೆಂಡ್ ರೌಂಡಲ್ಲಿ ಮತ್ತೆ ಎರಡು ಬಂತು, ಒಂಬತ್ತು ಜನ. ಆ ಒಂಬತ್ತು ಈಗ ಕಳೆದ ವರ್ಷ ಹನ್ನೆರಡು ಹನ್ನೆರಡು ಅಂದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಆರು ತಾಲೂಕು ಅಂದರೆ ಚೇಳೂರು, ಬಾಗೇಪಲ್ಲಿ, ಗುಡಿಬಂಡೆ, ಚಿಕ್ಕಬಳ್ಳಾಪುರ, ಹಾಂ ಚಿಂತಾಮಣಿ, ಗೌರಿಬಿದನೂರು, ಶಿಡ್ಲಘಟ್ಟ, ಇಲ್ಲಿ ಎಲ್ಲ ಸೆಕ್ಟರ್ಗೂ ಸೇರಿಕೊಂಡು ಐವತ್ತು ಸೀಟ್ ಇದೆ ನಮಗೆ ಏನಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮಾತ್ರ.
ಎಂಬತ್ತು ಎಂಬತ್ತು ಎಂಬತ್ತು
ಹಾಂ ಎಂಬತ್ತು ಎಂಬತ್ತು ಸೀಟ್ ಇದೆ. ಎಂಬತ್ತು ಸೀಟಲ್ಲಿ ನಮ್ಮದೇ ಟೆನ್ ಪರ್ಸೆಂಟ್ ಮೇಲಿರುತ್ತೆ.
One twenty.
ರೆಗ್ಯು ರೆಗ್ಯುಲರ್ ಆಗಿ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟು ನಮ್ಮದೇ ಇರುತ್ತೆ. ಯಾಕಂದರೆ ಎಂಟು ಅಂದರೆ ten percent, last time twelve ಅಂದರೆ ಫಿಫ್ಟೀನ್ ಪರ್ಸೆಂಟು. ಅಂದರೆ ಎಷ್ಟು ಕಾಂಪಿಟೇಟಿವ್ ಆಗಿರೋ ಎಕ್ಸಾಮಲ್ಲಿ ಕೂಡ ನೀವು ನಮ್ಮ ಸೆಂಟ್ರು ಅಂದರೆ ಚೇಳೂರಲ್ಲಿ ಮಾನಸ್ ಕಾಲೇಜಲ್ಲಿ ನಡೆಸ್ತಾ ಇರೋ V S N sir fifteen percent ಅಂದರೆ ಹದಿನೈದು ಸೀಟ್ ನಮ್ಮದೇ ಇರುತ್ತೆ. ಇನ್ನು ಮೂವತ್ತೈದು ಸೀಟು ಇಷ್ಟು ಡಿಸ್ ಇಷ್ಟು ತಾಲೂಕಿಂದ ಸೆಲೆಕ್ಟ್ ಆಗೋದು. ಅಂದರೆ ನೀವೆಷ್ಟು ಅದೃಷ್ಟವಂತರೋ ಲೆಕ್ಕ ಮಾಡ್ಕೊಳ್ಳಿ, ಹೌದು ತಾನೇ? ನಿಮ್ಮೆಲ್ಲರೂ ನೀವೆಲ್ಲರೂ ಸ್ಟಾರ್ಸೇ, ಯಾರೂ ಇಲ್ಲಿ ಯಾರೂ ದಡ್ರಿಲ್ಲ, ಯಾರೂ ಬ ಅಮಾಯಕರಿಲ್ಲ, ನನಗೆ ಯಾರೂ ಬರೋದಿಲ್ಲ ಅನ್ನೋರಿಲ್ಲ. ಯಾಕಂದರೆ ಸೋ ಮೆನಿ ಟೈಮ್ಸ್ ಪ್ರಾಕ್ಟೀಸ್ ಮಾಡಿಸಿದ್ದಾರೆ ಕ್ವಶನ್ ಪೇಪರ್ಸು. ಈಗ ಒಂದು ಲಾಸ್ಟು ಸಂಡೇ I think ಹತ್ತು ಗಂಟೆಗೆ ಸ್ಟಾರ್ಟ್ ಆಯಿತು, ಐದು ಗಂಟೆವರೆಗೂ ಇದ್ದರು, ಫೋರ್ ಫಾರ್ಟಿ ಫೈವ್ ಆಯಿತಾ? ಹಾಂ, ಫೋರ್ ಫಾರ್ಟಿ ಫೈವ್ವರೆಗೂ. ಎಲ್ಲಿ ನಾನು ಮೊನ್ನೆ ರೀಸೆಂಟಾಗಿ ನಾನು ಸಾರ್ ಹತ್ರ ಡಿಸ್ಕಸ್ ಮಾಡಿದೆ, ಸರ್ ಯಾರು ಸಾಟರ್ಡೆ ಸಂಡೇ ಟೂ ಅವರ್ಸ್ ಮಾಡ್ತಾರಂತೆ ಸರ್ ಆನ್ಲೈನ್ ಕ್ಲಾಸು, ಆರು ಸಾವಿರ ರೂಪಾಯಿ ಫೀಸ್ ಅಂತೆ, ನಮ್ಗೆ ಯಾರೋ ತಿಳಿದವ್ರು ಸೇರಿದ್ದಾರೆ ಅಂದರೆ, ಇಲ್ಲಿ ಇಷ್ಟು ದಿನ ನಡೆಸ್ತಾ ಇರೋದ್ರಲ್ಲೇ ಪ್ಲಸ್ಸು ಮೈನಸ್ ಇದೆ. ಅಂದರೆ ಅಪ್ರಾಕ್ಸಿಮೇಟ್ಲಿ ಇವಾಗ ನೀವು ಒಂದು ನೂರಿಪ್ಪತ್ತು ನೂರ ಮೂವತ್ತು ಜನ ಬರೀತಾ ಇದ್ದೀರಾ. ನೂರಿಪ್ಪತ್ತು ನೂರ ಮೂವತ್ತು ಜನಕ್ಕೆ ನಮ್ಮದೊಂದು ಹದಿನೈದು ಸೀಟು ಅಂದಾಗ ಅದು two hours daily two hours ಮಾಡಿ, Sunday Saturdays class external class ಮಾಡಿ, ಈಗ ಸಾಟರ್ಡೆ ನಾಲ್ಕು ಗಂಟೆಗೆ ಬಂದುಬಿಡ್ತೀರಾ, ಫೋರ್ ತರ್ಟಿಗೆ ಸ್ಟಾರ್ಟ್ ಮಾಡ್ತಾರೆ, ಹೌದಾ? ಈ ಥರ ಎಲ್ಲ ಪ್ರಾಕ್ಟೀಸ್ ಮಾಡಿಸಿ ನೀವೆಲ್ಲ ಮಾಡಬೇಕು ಅಂದಾಗ ಬೇರೆ ಆನ್ಲೈನ್ ಕ್ಲಾಸುಗಳಲ್ಲಿ ಮಾಡೋದು ಅದೇ ಎಷ್ಟು ಸಕ್ಸಸ್ ಆಗುತ್ತೋ ಎಷ್ಟು ಸಕ್ಸಸ್ ಆಗೋದಿಲ್ಲ. ಯಾಕಂದರೆ ನಾವು ಕಣ್ಣಾರ ಕಂಡಿದ್ದಿಲ್ಲ. ಇಲ್ಲಿ ಕಣ್ಣಾರ ಕಂಡಿರೋದನ್ನು ನಾವು ಹೇಳ್ತಾ ಇದ್ದೀವಿ ಅಂದರೆ ಇಲ್ಲಿ ನೀವು ಎಷ್ಟು ಅದೃಷ್ಟವಂತರೋ, ನಿಮ್ಮನ್ನು ಹೆತ್ತ ನಿಮ್ಮ ತಂದೆ ತಾಯಿ ಕೂಡ ಅಷ್ಟೇ ಅದೃಷ್ಟವಂತರು. ಯಾಕಂದರೆ ನಾವು ಪೇರೆಂಟ್ಸ್ ಮೀಟಿಂಗ್ ಕರೆದ್ರೆ ನಮ್ಮಲ್ಲಿ ನೂರೈವತ್ತು ಜನ ಇದ್ದಾರೆ, ಅದರಲ್ಲಿ ನೂರು ಪಕ್ಕಕ್ಕಿಟ್ಟು ಐವತ್ತು ಜನ, ಆ ಐವತ್ತು ಜನದಲ್ಲಿ ಕೂಡ ಫೋನು, ಸರ್ ಅರ್ಜೆಂಟು ಸರ್. ಅಲ್ಲೆಲ್ಲೋ ಈಗ ನಮ್ಮ ಸಿ ಎಮ್, ಈಗ ಯಾರು ನಮ್ಗೆ ಕರ್ನಾಟಕ ಸಿ ಎಮ್ಮು, ಹಾಂ, ಅವರಲ್ಲಿ ಕರೆದಿರ್ತಾರೆ ಊಟಕ್ಕೆ ಬನ್ನಿ ಅಂತ. ಅದಕ್ಕೆ ಇಲ್ಲಿ ಪೇರೆಂಟ್ ಇರಲ್ಲ. ನಮ್ಮ ಪೇ ಎಜುಕೇಷನ್ ಎಲ್ಲ ಕಡೆನೂ ಸಿಗುತ್ತೆ, ವಿದ್ಯಾಭ್ಯಾಸ ಎಲ್ಲರೂ ಯಾರು ಹೇಳ್ಕೊಟ್ರು ಟೂ ಟೂ ಝ ಫೋರ್, ಚೇಳೂರಲ್ಲಿ ಹೇಳಿದ್ರು ಟೂ ಟೂ ಝ ಫೋರೇ, ಚಿಂತಾಮಣಿಲಿ ಹೇಳಿದ್ರು ಟೂ ಟೂ ಝ ಫೋರೇ. ಬಟ್ ಹೇಳೋ ವಿಧಾನ, ಮಾತನಾಡೋ ವಿಧಾನ, ನೀವು ಯಾರನ್ನ ಹೆಂಗೆ ಗೌರವಿಸ್ಬೇಕು ಅನ್ನೋದು ಮಾರಲ್ಸ್ ಕಲಿಸ್ಕೊಡ್ತಾರೆ. ನಾನು ಸಾಕಷ್ಟು ಜನ ಕೇಳ್ತೀನಿ, ವಿ ಎಸ್ ಎನ್ ಸರ್ ಹತ್ರ ಬಂದಿರೋರು ಸೆಲೆಕ್ಟ್ ಆಗಲಿಲ್ಲ ಅಂತ ಫೀಲ್ ಆಗಬೇಡಿ, ಮ್ಯಾಥ್ಸ್ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತಾರೆ. ಎಕ್ಸಾಮ್ ಅಟೆಂಡ್ ಮಾಡೋದು ಎಷ್ಟು ಇಂಪಾರ್ಟೆಂಟು. ಈಗ ಆಟದಲ್ಲಿ ಸೋಲು ಗೆಲುವು ಕಾಮನ್. ಎಕ್ಸಾಮಲ್ಲಿ ಬರ್ದಿರೋರೆಲ್ಲ ಪಾಸ್ ಆಗ್ತಾರೆ, ಎಲ್ಲರಿಗೂ ಸೀಟ್ ಬರುತ್ತೆ ಅಂತೇನಿಲ್ಲ. ಸೀಟ್ ಬರ್ದೇ ಇದ್ರೂ ಪರವಾಗಿಲ್ಲ, ನೀವು ಮುಂದಿನ ಜೀವನದಲ್ಲಿ ಅಂದರೆ ಈ ಸ್ಟೆಪ್ಪಲ್ಲಿ ಕಳ್ಕೊಂಡಿದ್ರೂ ನೆಕ್ಸ್ಟ್ ಸ್ಟೆಪ್ ನಿಮ್ಗೆ ಇನ್ನೊಂದಿದೆ. ಏನೋ ಹೇಳ್ತಾರೆ ಸರ್, ಮೊರಾರ್ಜಿ ಇದೆ, ಹಾಂ, ಆದರ್ಶ ಇದೆ, ಕಿತ್ತೂರು ರಾಣಿ ಚೆನ್ನಮ್ಮದಿದೆ, ಏನೇನೋ ಸಾಕಷ್ಟಿದೆ. ಈಗ ಸೈನಿಕ್ ಇದೆ, ಅದೇ ಎಲ್ಲ.
ಸೈನಿಕ್.
ಅಂದರೆ ಒಂದು ಆಪರ್ಚುನಿಟಿ ಮಿಸ್ ಆದರೂ ಇನ್ನೊಂದು ಆಪರ್ಚುನಿಟಿ ರೆಡಿ ಇರುತ್ತೆ. ಎಲ್ಲರೂ ಸೆಲೆಕ್ಟ್ ಆಗಬೇಕು ಅಂತ ಬಯಸೋಣ, ಆಯಿತಾ? ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರೂ ಕ್ವಶನ್ನ ನೋಡಿದ ತಕ್ಷಣ ಬರ್ದೇ ಇರೋ ಕ್ವಶನ್ನ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ.
ಫಸ್ಟು ನಿಮ್ಮ ಹೆಸರು, ನಿಮ್ಮ ರಿಜಿಸ್ಟರ್ ನಂಬರು ಏನೇನಿದೆಯೋ ಫಾರ್ಮಾಲಿಟೀಸ್ ಅಲ್ಲಿ ರೂಮ್ ಸೂಪರ್ವೈಸರ್ ಹೇಳ್ತಾರೆ, ಎಲ್ಲ ಕಂಪ್ಲೀಟ್ ಮಾಡ್ಕೊಳ್ಳಿ. ಎಲ್ಲರೂ ball pen, black pen, blah ball pen black ಪೆನ್ನಲ್ಲಿ ಬಳಸಿ, ಬ್ಲೂ ಪೆನ್ ಯಾರು ಎತ್ಕೊಂಡು.